ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೀಕ್ಷಕರೇ, ಬಹಳಷ್ಟು ಜನ ನಮ್ಮಲ್ಲಿಗೆ ಬಂದಾಗ ವಿಶೇಷವಾಗಿರ್ತಕ್ಕಂಥ ಏನಾದರೂ ಒಂದು ಅದ್ಭುತವಾಗಿರ್ತಕ್ಕಂಥ ಏನಾದರೂ ಒಂದು ವಸ್ತುಗಳು ಕೊಡಿ, ನಾವು ಅದನ್ನು ಇಟ್ಕೊಂಡು ಪೂಜೆ ಮಾಡಿ ನಮ್ಮ ಜೀವನವನ್ನು ಅಭಿವೃದ್ಧಿಪಡಿಸ್ಕೋಬೇಕು ಅಂದಾಗ ನಾವು ಅವರಿಗೆ ಕೈಯಲ್ಲಿ ಬರೆದಿರ್ತಕ್ಕಂಥ ಯಂತ್ರಗಳನ್ನ ಕೊಡ್ತೀವಿ. ಆ ಯಂತ್ರಗಳನ್ನ ಅವರು ಪೂಜೆ ಮಾಡ್ತಾ ಮಾಡ್ತಾ ತುಂಬ ಬೇಗನೆ ಫೋನ್ ಮಾಡಿ ಹೇಳ್ತಾರೆ, ಗುರುಗಳೇ ಬಹಳ ಚೆನ್ನಾಗಿ ನಮಗೆ ವರ್ಕೌಟ್ ಆಗ್ತಾಯಿದೆ, ನಮ್ಮ ಸ್ನೇಹಿತರಿಗೂ ಆ ಒಂದು ಯಂತ್ರ ಬೇಕು ಕೊಡಿ ಅಂತ. ನಾನು ಸಾಕಷ್ಟು ಜನಗಳಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಸಕಲ ರೋಗಗಳನ್ನ ನಿವಾರಣೆ ಮಾಡುವಂಥ ಒಂದು ಯಂತ್ರವನ್ನು ಕೊಡ್ತೀನಿ. ಆ ಯಂತ್ರ ಎಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅಂದರೆ, ಆರೋಗ್ಯದಲ್ಲಿ ಏನಾದರೂ ತುಂಬ ದೊಡ್ಡ ಮೇಜರ್ ಮೇಜರ್ ಸಮಸ್ಯೆಗಳಿದ್ರೂ ಕೂಡ ಅದನ್ನು ಕ್ಲಿಯರ್ ಮಾಡುವಂತಹ ಅದ್ಭುತ ಶಕ್ತಿ ಯಂತ್ರಕ್ಕೆ ಇದೆ. ಆ ಒಂದು ಪ್ರಭಾವವನ್ನು ಯಾರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಯಂತ್ರದ ಆರಾಧನೆ ಮಾಡಿದವ್ರಿಗಿದೆಯಲ್ಲ, ಬಹಳ ಚೆನ್ನಾಗಿ ಅನುಕೂಲ ಆಗುತ್ತೆ. ಆ ಯಂತ್ರದ ಜೊತೆಗೆ ಒಂದು ಸಿಂಪಲ್ ಆಗಿರ್ತಕ್ಕಂಥ ಮಂತ್ರ ಎಲ್ಲ ಕಡೆಯೂ ಸಿಗುತ್ತೆ. ಆ ಮಂತ್ರವನ್ನು ಕೊಡ್ತೀನಿ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ಮಹಾಚಕ್ರಾಯ ಅಸ್ತ್ರಾಯ ಪಟ್ ಸ್ವಾಹ ಅಂತಕ್ಕಂಥ ಸುದರ್ಶನ ಮಹಾಯಂತ್ರ ಅಥವಾ ಧನ್ವಂತರಿ ಮಹಾಯಂತ್ರವನ್ನು ಸಾಕಷ್ಟು ಜನಗಳಿಗೆ ಕೊಟ್ಟಾಗ ಅನುಕೂಲ ಆಗತ್ತೆ. ಸುದರ್ಶನ ಯಂತ್ರ ಅಂತೂ ತುಂಬ ಜನ ತೊಗೊಂಡೋಗ್ಬಿಡ್ತಾರೆ. ಯಾಕಂದರೆ ಶತ್ರುಕಾಟಕ್ಕೆ, ವ್ಯಾಪಾರಕ್ಕೆ, ಆರೋಗ್ಯ ಅಭಿವೃದ್ಧಿಗೆ ತುಂಬ ಚೆನ್ನಾಗಿ ಅವರಿಗೆ ಅನುಕೂಲ ಆಗುತ್ತೆ. ಇನ್ನು ಆರೋಗ್ಯಕ್ಕೆ ಮಾತ್ರ ಪರ್ಟಿಕ್ಯುಲರಾಗಿ ಧನ್ವಂತರಿ ಯಂತ್ರನೇ ತೊಗೊಂಡೋಗ್ತಾರೆ. ಮತ್ತು ನಾನು ಅವ್ರ ಜೊತೆಗೆ ಬರೀ ಯಂತ್ರ ಪೂಜೆ ಮಾಡೋದಷ್ಟೇ ಅಲ್ಲ, ಅದ್ರ ಜೊತೆಗೆ ಈ ಗೋ ಪೂಜೆಯನ್ನು ಮಾಡಿ, ಹಸು ಪೂಜೆಯನ್ನು ಮಾಡಿ, ಒಂದಷ್ಟು ತೆಂಗಿನ ಸಸಿಗಳನ್ನ ನೆಡಿ, ಈ ಥರದ್ದೆಲ್ಲ ಪರಿಹಾರಗಳು, ಸಣ್ಣ ಸಣ್ಣ ಪರಿಹಾರಗಳೆಲ್ಲ ಹೇಳ್ತಾ ಇರ್ತೀನಿ. ಅದರಿಂದ ಬಹಳಷ್ಟು ಅನುಕೂಲಗಳು ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ನಾನು ಹೇಳೋದೇನು ಅಂದರೆ, ಈ ಒಂದು ಯಂತ್ರಗಳಿಗೆ ಇಷ್ಟೊಂದು ಶಕ್ತಿ ಯಾಕೆ ಬರುತ್ತೆ? ಆ ಯಂತ್ರಗಳಲ್ಲಿ ಅಂಥದ್ದೇನಿದೆ? ಒಂದು ಜಸ್ಟ್ ಒಂದು ತಾಮ್ರದ ತಗಡು ಅಷ್ಟೇ. ಆ ತಗಡಿಗೆ ಅಷ್ಟೊಂದು ಶಕ್ತಿ ಹೇಗೆ ಬರುತ್ತೆ ಅಂತಕ್ಕಂಥ ವಿಚಾರ ನೋಡಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾವು ತುಂಬ ಸಾಧಾರಣವಾಗಿ ನೋಡಿದ್ರೆ ಅಲ್ಲಿ ಏನೂ ಇರೋದಿಲ್ಲ.
ಕರೆಕ್ಟಾಗಿ ನಾವು ಅದನ್ನು ಅಬ್ಸರ್ವ್ ಮಾಡಿದಾಗಲೇ ನಮಗೆಲ್ಲವೂ ಗೊತ್ತಾಗೋದು. ಆ ತಗಡಿನ ಮೇಲೆ ಎಷ್ಟೋ ವರ್ಷಗಳ ಕಾಲ ನಾವು ಪಡೆದಿರ್ತಕ್ಕಂಥ ಸಿದ್ಧಿಯಿಂದ ಬರೆದಿರ್ತಕ್ಕಂಥ ಆ ರೇಖೆಗಳಿರ್ಬೋದು, ಅದರಲ್ಲಿ ತುಂಬಿಸಿರುವಂಥ ಬೀಜಾಕ್ಷರಗಳಿರ್ಬೋದು, ಆ ಒಂದು ಬೀಜಾಕ್ಷರಗಳಿಗೆ ನಾವು ಕೊಟ್ಟು ಕೊಡುವಂತಹ ಶಕ್ತಿ ಇರ್ಬೋದು, ಅಲ್ಲಿ ಬರೆದಿರ್ತಕ್ಕಂಥ ಮಂತ್ರಗಳಿರ್ಬೋದು, ಪರ್ಟಿಕ್ಯುಲರ್ ಯಾರಿಗೆ ಅದು ವರ್ಕ್ ಆಗಬೇಕು ಅಂಥೇಳಿ ನಾವು ಸಂಕಲ್ಪ ಮಾಡಿರ್ತಕ್ಕಂಥ ಸಂಕಲ್ಪ ಇರ್ಬೋದು, ಇವೆಲ್ಲವೂ ಕೂಡ ಅದರ ಮೇಲೆ ಇರುತ್ತೆ. ಅದರ ಎಫರ್ಟ್ ಇರುತ್ತೆ, ಹಿಂದೆಗಡೆ ಬ್ಯಾಕ್ಗ್ರೌಂಡ್ ವರ್ಕು ಅಷ್ಟೆಲ್ಲ ಅದ್ರ ಮೇಲೆ ಇರುತ್ತೆ. ಇರೋದ್ರಿಂದ ತುಂಬ ಚೆನ್ನಾಗಿ ಆ ಯಂತ್ರಗಳು ವರ್ಕೌಟ್ ಆಗುತ್ತೆ. ಅದ್ರ ಜೊತೆಗೆ ನೀವು ಪಾಪ ಏನು ಕಷ್ಟದಲ್ಲಿ ಬಂದು ಯಂತ್ರ ಕೊಡಿ ಗುರುಗಳೇ ಅಂತ ತೊಗೊಂಡೋಗಿರ್ತಿರಲ್ಲ, ನೀವು ಕಷ್ಟಪಟ್ಟು ಆ ಪೂಜೆಯನ್ನು ಮಾಡ್ತಾ ಇರ್ತಿರಲ್ಲ, ಆ ಪೂಜೆಯ ಫಲ ಕೂಡ ಅದರಲ್ಲಿ ಇರೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಅದು ವರ್ಕೌಟ್ ಆಗುತ್ತೆ. ಆದ್ದರಿಂದ ಯಾರೇ ಯಂತ್ರ ಎಲ್ಲೇ ತೊಗೊಂಡೋದ್ರೂ ಕೂಡ ಬರೆದಿರೋ ಅಂಥ ಯಂತ್ರಗಳು ತುಂಬ ಶುದ್ಧವಾಗಿ ಸಿದ್ಧಿ ಮಾಡಿರ್ತಕ್ಕಂಥ ಯಂತ್ರಗಳು ಯಾರೇ ತೊಗೊಂಡೋದ್ರೂ ಕೂಡ ಒಂದು ಐದು ದಿವಸನೋ ಆರು ದಿವಸ ಪೂಜೆ ಮಾಡಿ ನೋಡ್ಕೊಳ್ಳೋಣ, ನನ್ನ ಪಾರ್ಟಿ ಇದೆ, ನನಗೆ ಆಫೀಸ್ ಇದೆ, ನನ್ನ ಕೆಲಸ ಇದೆ, ನನಗೆ ಅಡುಗೆ ಇದೆ ಅಂತೇಳ್ಬಿಟ್ಟು ಅದನ್ನು ಮರೆತು ಬೇರೆ ಕಡೆಗೆ ನೀವು ಗಮನ ಕೊಟ್ಟಾಗ ನಿಮ್ಗೆ ಅದು ಏನು ವರ್ಕ್ ಆಗಲ್ಲ, ಬರೀ ಹಾಗೇ ಇರುತ್ತೆ. ನೀವು ಪರ್ಟಿಕ್ಯುಲರ್ ಗುರುಗಳು ಇಂಥ ಉದ್ದೇಶಕ್ಕೆ ಕೊಟ್ಟಿದ್ದಾರೆ, ನಾವು ಮಾಡಲೇಬೇಕು ಅಂತೇಳಿ ಹಠ ಸಾಧನೆ ಮಾಡಿದಾಗ ನಿಮಗೆ ಅದ್ಭುತವಾಗಿ ಅದು ವರ್ಕ್ ಆಗುತ್ತೆ. ಸೊ ಇಷ್ಟು ವಿಷಯ ನಮಗೆ ಹೇಳಬೇಕಾಗಿತ್ತು, ಹೇಳಿದ್ದೀನಿ. ಇನ್ನು ಮುಂದಿನ ಒಂದು ಅದ್ಭುತವಾಗಿರ್ತಕ್ಕಂಥ ವಿಡಿಯೋ ನಿಮಗೋಸ್ಕರ ಬರ್ತಾ ಇದೆ, ಕಾಯ್ತಾ ಇರಿ. ನಮಸ್ಕಾರ.